ಕಾರಂಜ ಸಂತ್ರಸ್ತರ ಹೋರಾಟಕ್ಕೆ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕಾರಂಜ ಸಂತ್ರಸ್ತರ ಹೋರಾಟಕ್ಕೆ, ಕಾರಂಜ ಸಂತ್ರಸ್ತರ ಹೋರಾಟಕ್ಕೆ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕಾರಂಜ ಸಂತ್ರಸ್ತರ ಹೋರಾಟಕ್ಕೆ, ಕಾರಂಜ ಸಂತ್ರಸ್ತರ ಹೋರಾಟಕ್ಕೆ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೋಲೋ ಭಾರತ್ ಮಾತಾ ಕಿ.
ಹೊಲದಂತೇಳಿ ನಮಗೆ ಫಾಸಿ ಮಾಡ್ಯಾರ. ನಮ್ಮ ಮನೆಯವ್ರು ಭೀ ಅವ್ರು ಗೌರ್ಮೆಂಟ್ ಅವ್ರಿಗೆ ಫಾಸಿ ಮಾಡ್ಯಾರ, ಅವ್ರು ನಮಗೆ ಫಾಸಿ ಮಾಡ್ಯಾರ, ನಮಗೆ ಲಗ್ನ ಮಾಡ್ಯಾರ. ನಮ್ಮ ಮಕ್ಕಳಿಗೆ ನಮಗೆ ತಿಲ್ಲಕ್ಕೆ ಅನ್ನ ಇಲ್ಲ ಕಡಿದ್ರೆ ನಮ್ಮ ಮಕ್ಕಳು ಎಲ್ಲೆಲ್ಲೋ ಮಾಡಿ ಉಳ್ಳಕ್ಕೆ ಹೋಗ್ಯಾರ. ನಮ್ಮ ಗಂಡದವ್ರು ಸಾಯ್ಲತ್ತಾರ, ನಾವು ಸಾಯ್ತೇವಿ, ನಮ್ಮ ಮಕ್ಕಳು ತಂದು ಕೊಲ್ತೀವಿ. ನಾವಿಲ್ಲಿ ಬದುಕಾದ್ರೆ ಇಲ್ಲ, ನೀವು ಕೊಡಲ್ಲ ಹೋದ್ರೆ ನಾವರ ಇರೋದಿಲ್ಲ.
ಏನಾಗ್ಯದ್ರಿ?
ನಮಗೆಲ್ಲ ಹೊಲ ಮನೆ ಅದಂತೇಳಿ ಲಗ್ನ ಮಾಡ್ಕೊಂಡಾರಿ. ನಮಗೆಲ್ಲ ಹೊಲ ಕಳ್ಕೊಂಡಾರ. ನಮಗೆ ಪುನಃ ಇದ್ದಿಲ್ಲ. ನಾವು ಫಾಸಿ ಮಾಡಿ ಲಗ್ನ ಮಾಡ್ಕೊಂಡಾರ. ಅವ್ರಿಗೆ ಗೌರ್ಮೆಂಟ್ ಫಾಸಿ ಮಾಡ್ಯಾರ, ಅವ್ರು ನಮಗೆ ಫಾಸಿ ಮಾಡ್ಯಾರ. ನಮ್ಮ ಮನೆಯವರು ನಮಗೆ ಫಾಸಿ ಮಾಡ್ಯಾರ. ಮತ್ತೆ ಮಾವ ಎಲ್ಲ ಮದುವೆ ಮಾಡ್ಯಾರ. ನಾವು ರೋಡ್ ಮೇಲೆ ಬದುಕ್ಲಾಕ್ ಬಿಟ್ಟಾರ ನಮ್ಗೆ ಗಂಡ ಹೆಂಡ್ತಿ. ನಮ್ಮ ಗಂಡದವರು ಇದೆಲ್ಲ ಟೆನ್ಷನ್ ಮಾಡ್ಕೊಂಡು ಕುಡ್ದು ರೋಡಿಗೆ ಬೀಳತ್ತಾರ. ನಾವು ಐದು ಮಕ್ಕಳು ಹಡ್ದೇವು, ಹ್ಯಾಂಗೆ ಸಲ್ಕೋಬೇಕು? ನಮ್ಗೆ ಅರ್ಥ ಆಗಿಲ್ಲ. ನಾವು ಹಡ್ದೆವು, ಮಕ್ಳು ಸಲ್ಕೊಲಕ್ಕ ನಮ್ಗೆ ಅನ್ನ ಸಿಗಲ್ಲ ಹೊಂಟದ. ಮಕ್ಳು ಇವತ್ತು ರೋಡ್ ಮೇಲೆ ಹೈದರಾಬಾದು, ಬೀದರು, ಇವತ್ತು ಎಲ್ಲೆಲ್ಲೋ ಮಾಡ್ಕೊಳಕ್ ನಡ್ದಾರ ಮಕ್ಕಳು. ನಮಗೆ ಭಾಳ ಸಜಾ ಅಂದ್ರೆ ಏನಲ್ಲತ್ತೇವೆ, ನಾವು ಬದುಕಂತ ಕೆಪಾಸಿಟಿ ಇಲ್ದಂಗೆ ಆಗ್ಲತ್ತ. ಅದ್ರ ಕಡೆ ನಾವು ಜೀವ ಕೊಡೋದೇ ಅದ. ಈ ದಿನ ಹಾದಿ ನೋಡ್ದೇವು, ದುಡ್ಡು ಬರ್ತಾವ, ದುಡ್ಡು ಬರ್ತಾವ, ದುಡ್ಡು ಬರ್ತಾವ, ರೊಕ್ಕ ಬರ್ತಾವ ಅಂತ ಹೇಳಿದ್ರು. ನಾವು ಈ ದಿನ ಬದುಕದೇವು. ನಮ್ಮ ಮಕ್ಳಿಗೆ ಸಾಲಿ ಕಲ್ಸಿಲ್ಲ. ನಮ್ಮ ಮಕ್ಳಿಗೆ ಎಲ್ಲೆಲ್ಲೋ ಒಂದು ಒಪ್ತಿ ಬಂಡಿ ಮೇಲೆ. ನಮ್ಮ ಮಕ್ಳಿಗೆ ಮದ್ವೆ ಮಾಡಿಲ್ಲ, ನಮ್ಮ ಮಕ್ಳಿಗೆ ಸಾಲಿ ಕಲ್ಸಿಲ್ಲ, ನಮ್ಮ ಮಕ್ಳಿಗೆ ಹೆಣ್ಣು ಕೊಡಲ್ಲ ಹೊಂಟಾರ. ನಮಗೆ ದುಡ್ಡು ಸಿಗಲ್ಲ ಹೊಂಟದ. ನಮ್ಗೆ ಆಕ್ರಿ ಗರೀಬರು ಅಂತಂದು ತಿನ್ನೋರು ನಮ್ಮ ತೋಲ್ ಇಳಿಸಿ ಮಾತಾಡ್ಲತ್ತಾರ.
ಬೈಟ್ ತಗೊಂಬ.
ನಮಗೆ ಭಾಳ ಟೆನ್ಷನ್ನಿಂದ ನಾವು ಸಾಯೋದಂತ ಪರಸಂಗ ಬಂದದ, ನಾವು ಸಾಯ್ತೇವಿ. ಹೆಣ್ಣು ಗಂಡು ಎಲ್ಲಾನೇ ಮಾಡ್ಕೊಂತದ ನೋಡ್ರಿ.
ನಾವು ಸಾಯೋದೊಂದೇ ಬಾಕಿ ಅದನಿ. ಯಾಕಂದ್ರೆ ದೇವರಾಜ ಅರಸ್ ಹಿಡಿದ್ರಿಂದ ಈ ಅಣೆಕಟ್ಟು ಇಂದ 9.90 ಕೋಟಿಗೆ ಅಂದ ಇದಾಗಿದ್ದು, ಇವತ್ತಿಂದ ಒಂದು 2,000 ಕೋಟಿ ಆದ್ರೂ ಮುಗಿತಾ ಇಲ್ಲ ಡ್ಯಾಮ್ ಅಣೆಕಟ್ಟು. ಆದ್ರೆ ಸಂತ್ರಸ್ತರು ಇದ್ದರಿಂದ ಸಂತ್ರಸ್ತರ ಪರಿಹಾರ ಏನಂದ ಎಷ್ಟು ಕೊಟ್ಟಾರ ಎಷ್ಟಿಲ್ಲ ಅಂಬೋದು ಅವರಿಗೆ ಅಂದ ಅಂಕಿಅಂಶಗಳು ಕೊಡುವಂತ ಹೇಳ್ರಿ ಅಧಿಕಾರಿಗಳಿಗೆ. ಯಾಕಂದ್ರೆ ಸಂತ್ರಸ್ತರಿಗೆ ಎಷ್ಟು ದುಡ್ಡು ಕೊಟ್ಟಾರ ಎಷ್ಟಿಲ್ಲ ಅಂಬೋದು. ಯಾಕಂದ್ರೆ ಇವತ್ತು ನಮ್ಗೆ ಎಷ್ಟು ಕೊಡ್ಬೇಕಿತ್ತು ದೇವರಾಜ ಅರಸರು ಭೂಮಿ ಹೋದಾಗ ಅಂದ ಅವಾಗ ಅಣೆಕಟ್ಟು ಕಟ್ಟೋ ಮುಂದೆ 2.5 ವರ್ಷ ಆಯ್ತು ಸರ್.
2 ವರ್ಷ ಆಯ್ತಾ ಈಗ? ಎಷ್ಟು? 2 ವರ್ಷ ಮೇಲೆ ಐತಲ್ಲ?
ಈಗ ನಾವು ಇಂದ ಹೋರಾಟ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದು. ಅದರಿಂದ ಇಲ್ಲಿವರೆಗೆ ಭೂಮಿ ಹೋದರಿಗೂ ಭೂಮಿ ಕೊಡ್ತೇವೆ ಅಂದ್ರೆ ಭರವಸೆ ಕೊಟ್ಟಿರೋ ಆ ಸಮಯದಾಗ ಇದೇ ಇಂದ ನಮ್ಮ ಭೀಮಣ್ಣ ಖಂಡೆಯವರ ಇದ್ರ ಮೇಲಿಂದ ಅದು ಅಣೆಕಟ್ಟಾಗ್ಯದ. ಇವತ್ತು 28 ಹಳ್ಳಿ ರೈತರು ಹುಮನಾಬಾದ್ ಕ್ಷೇತ್ರದ, ಆಮೇಲೆ ನಮ್ಮದು ದಕ್ಷಿಣ ಕ್ಷೇತ್ರದ ಎಲ್ಲ ಅನೇಕ ಹಳ್ಳಿಗಳಿಂದ ಭೂಮಿಗಳು 28 ಹಳ್ಳಿ ರೈತರಿಂದ ಮುಳುಗಡೆ ಆಗಿ ಇವತ್ತಿಂದ ಈ ಜಿಲ್ಲೆಗೆ ಅಂತ ಜೀವನಾಡಿಯಿಂದ ರೈತರ ಕಾರಂಜ ಸಂಘದಿಂದ ಮುಳುಗಡೆ ಸಂತ್ರಸ್ತರಿಂದ ಇವತ್ತು ಜಿಲ್ಲೆಗೆ ನೀರು ಕುಡ್ಲತ್ತಾರ. ಎಲ್ಲರೂ ಎಲ್ಲ ನೀರಾವರಿ ಆಗ್ಯದ, ಎಲ್ಲ ಸೌಲಭ್ಯ ಆಗ್ಯದ. ಆದ್ರೆ ಮುಳುಗಡೆ ಸಂತ್ರಸ್ತರ ಗೋಳು ಯಾರು ಕೇಳ್ತಾ ಇಲ್ಲ. ಅದಕ್ಕಾಗಿ ನಾವೇನಂದ್ರೆ ಸತತ ಹೋರಾಟ ಮಾಡಿ ಮಾಡಿ ಎಲ್ಲರಿಗೆ, ಎಲ್ಲ ಮುಖ್ಯಮಂತ್ರಿಗೆ ಮನವಿ ಕೊಟ್ಟೆವು, ಎಲ್ಲ ಸಚಿವರಿಗೆ ಕೊಟ್ಟೆವು, ಎಲ್ಲ ಪ್ರತಿಯೊಬ್ಬರಿಗೆ ಮನವಿ ಕೊಟ್ಟು ಕೊಟ್ಟು ಇಂದ ಯಾಕಂದ್ರೆ ಇವತ್ತಿಂದ ಜಿಲ್ಲೆಯಲ್ಲಿ ಇಂದ ಇದೊಂದು ಹೋರಾಟ ಅದು ಎಲ್ಲಿ ತನಕ ಮಾಡ್ಬೇಕು ಹೋರಾಟ? ಯಾಕಂದ್ರೆ ಕೊನೆಗೆ ನಿರ್ಣಯ ಮಾಡಿದೆವು ಈ 15 ದಿವಸದಲ್ಲಿ. ಯಾಕಂದ್ರೆ ಗಡುವು ಕೊಟ್ಟು 25ನೇ ತಾರೀಕಿಗೆ ನಾವಿಂದ ಏನು ಮನವಿ ಕೊಟ್ಟಿದ್ದೆವು. ಈ 25ರಿಂದ 15 ದಿವಸದಲ್ಲಿ 9, 10 ತಾರೀಕಿಗೆ ನಾವಿಂದ 10 ತಾರೀಕಿಗೆ ನಾವಿಂದ ಗಡುವು ಕೊಡ್ತಾ ಇದ್ದೀವಿ. 10 ತಾರೀಕಿನಿಂದ ನಮ್ಗೆ ಚಾಲು ಆಗ್ತದೆ. 11ನೇ ತಾರೀಕಿಗೆ ನಮ್ಗೆ ಏನಂದ್ರೆ ನಾವು ಸುಸೈಡ್ ಮಾಡ್ಕೊಳಕ್, ನಾವಿಂದ ಆತ್ಮಹತ್ಯೆ ಮಾಡ್ಕೊಳಕ್ ಸಿದ್ಧರಾಗಿದ್ದೀವಿ ಅಂತೇಳಿ ಎಲ್ಲರೂ ಏನಂದ್ರೆ ನಾವು ಜಯಘೋಷ ಮುಖಾಂತರ ನಾವಿಂದ ತಯಾರಾಗಿದ್ದೀವಿ ಅಂತೇಳಿ ಇವತ್ತಿನ ಈ ಮಾಧ್ಯಮ ಮುಖಾಂತರ ತಮ್ಮಲ್ಲಿ ಕೇಳ್ತೀವಿ.
हमारी मांगे पूरी करो, हमारी मांगे पूरी करो, हमारी मांगे पूरी करो। ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.